ಸರ್, ಇತ್ತೀಚೆಗೆ ಯಾಕೋ ನನ್ನ ಸರ್ವಿಸಲ್ಲಿ ಇಪ್ಪತ್ತು ವರ್ಷ ಆಯಿತು ಸರ್.
ಹಾಂ,
ಈ ಏಳೆಂಟು ವರ್ಷಗಳಿಂದ ಈ ಸ್ಕೂಲಿಗೆ ಬರ್ತಾವಲ್ಲ ಮಕ್ಕಳು, ಅವರಲ್ಲಿ ಚೆಸ್ಟ್ ಪೇನ್ ಅಂತೆ, ಅಸಿಡಿಟಿ ಅಂತೆ, ಗ್ಯಾಸ್ಟ್ರೈಟಿಸ್ ಅಂತೆ, ಮತ್ತು ಮೋರ್ ಅವ್ರು ಈಗ ಏನಾಗ್ತಾ ಇದೆ, ಹಾರ್ಟ್ ಅಟ್ಯಾಕ್ಗಳಾಗ್ತಾ ಇದೆ ಚಿಕ್ಕ ಚಿಕ್ಕ ಮಕ್ಕಳಲ್ಲಿ.
ನಮ್ಮ ಶ್ರೀನಿವಾಸ್ಪುರದಲ್ಲಿ ನೂತನವಾಗಿ ಎ ಎಸ್ ಆರ್ ಪ್ಯಾಲೇಸ್ ಆರಂಭಗೊಂಡಿದೆ. ಇದು ಎಲ್ಲಿದೆ ಅನ್ಕೊಂಡಿದ್ದೀರಾ? ಶ್ರೀನಿವಾಸ್ಪುರದಿಂದ ಮೂರು ಕಿಲೋಮೀಟರ್ ದೂರದಲ್ಲಿರುವ ಪುಂಗನೂರು ಕ್ರಾಸ್ ಹತ್ತಿರ ಲೊಕೇಟ್ ಆಗಿದೆ. ಒಂದು ಬಾರಿ ನೀವು ವಿಸಿಟ್ ಮಾಡಿ. ನಮ್ಮಲ್ಲಿ birthday celebration, anniversary celebration, marriages, mom to be, office meetings, party meetings, bride to be, pre wedding, post wedding ಇವೆಲ್ಲ ಕಡಿಮೆ ಬಜೆಟ್ನಲ್ಲಿ ಮಾಡಿಕೊಡುತ್ತಿದ್ದಾರೆ. ಈ ಕೂಡಲೇ ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಸ್ಗೆ ಸಂಪರ್ಕಿಸಿ: nine double eight zero five three one one six three, nine one four one four five double zero one nine.
ಮತ್ತು ಮೂರನೇ ಕ್ಲಾಸ್ ನಾಲ್ಕನೇ ಕ್ಲಾಸ್ಗೆಲ್ಲನೂ ಹೆಣ್ಮಕ್ಳು ಮೆಚೂರ್ ಆಗಿಬಿಡ್ತಾ ಇದ್ದಾರೆ. ಇದಕ್ಕೆಲ್ಲ ಏನು ಸರ್ ರೀಸನ್ ಹಿಂಗಾಗ್ತಾ ಇದೆ?
ಅದಕ್ಕೆಲ್ಲ
ನಮ್ಮ ಸರ್ಜನ್ ಆರ್ಮಿಯಿಂದ ಬಂದಿದ್ದಾರೆ, ಡಾಕ್ಟ್ರು ರಮಣ ಅಂತ ಸರ್ಜನ್ನು. ಸರ್ ಹೇಳಿ ಸರ್ ಅದ್ರ ಬಗ್ಗೆ.
ಇದಕ್ಕೆ ಕಾರಣ ಏನಂದರೆ, ಈ ನಡುವೆ ಮಕ್ಕಳು ಮಕ್ಕಳುಗಳಲ್ಲಿ ಯಾವುದು ಫಿಸಿಕಲ್ ಆ್ಯಕ್ಟಿವಿಟಿಗಳು ಇರ್ ಇರತ್ತೆ ಇರಲ್ಲ. ಮಕ್ಕಳು ಬರೀ ಮೊಬೈಲು, ಟಿ ವಿ, ಲ್ಯಾಪ್ಟಾಪ್ ಅಂತ ಮನೇಲೆ ಕೂತಿರ್ತಾರೆ. ಪ್ಲಸ್ ಅವರು ಈ ನಡುವೆ ಫುಡ್ ಹ್ಯಾಬಿಟ್ಸ್ ಎಲ್ಲ ಮುಂಚೆ ಥರ ನ್ಯಾಚುರಲ್ ಆಗಿ ಇಲ್ಲ. ಎಲ್ಲ ಜಂಕ್ ಫುಡ್ ತಿಂತಾ ಇದ್ದಾರೆ. ಜಂಕ್ ಫುಡ್ ಅಂದರೆ ಜಾಸ್ತಿ ಶುಗರು, ಉಪ್ಪು, ಎಣ್ಣೆ ಪದಾರ್ಥಗಳು, ಎಸ್ಪೆಷಲಿ ಪಾಮ್ ಆಯಿಲ್. ಎಲ್ಲ ವಸ್ತುಗಳಲ್ಲಿ ಇವಾಗ ಪಾಮ್ ಆಯಿಲ್ ಸೇರಿಸಿರ್ತಾರೆ. ಅದು ತುಂಬಾ ಕೆಟ್ಟದ್ದು ಮಕ್ಕಳಿಗೆ. ಅದರಿಂದನೇ ಮಕ್ಕಳಲ್ಲೇ ಚಿಕ್ಕ ವಯಸ್ಸಲ್ಲೇ ಶುಗರು, ಬಿ ಪಿ, ಕೊಲೆಸ್ಟ್ರಾಲ್ ಎಲ್ಲ ಜಾಸ್ತಿ ಆಗಿ ಹಾರ್ಟ್ ಅಟ್ಯಾಕು ಜಾಸ್ತಿ ಆಗುತ್ತೆ. ಸೊ ಇದೆಲ್ಲ ಮಕ್ಕಳು ಅವಾಯ್ಡ್ ಮಾಡಿ, ಪ್ಲಸ್ ಅವರು ಫಿಸಿಕಲ್ ಆ್ಯಕ್ಟಿವಿಟಿನ ಸ್ವಲ್ಪ ಜಾಸ್ತಿ ಮಾಡಬೇಕು. ಆಚೆ ಆಟ ಆಡೋದು, ಓಡಾಡೋದು, ಎಕ್ಸಸೈಸ್ ಮಾಡೋದು, ಇವೆಲ್ಲ ಇದ್ದರೆ ಸ್ವಲ್ಪ ಕಂಟ್ರೋಲ್ಗೆ ಬರುತ್ತೆ.
ಸರ್, ಈಗ ಕಾಯಿಲೆಗಳಲ್ಲಿ ಕಮ್ಯುನಿಕೇಬಲ್ ಡಿಸೀಸ್ ಅಂತಿದೆ.
ಹ್ಞೂ ಹೌದು,
ಯಾವುದು ಟೈಫಾಯ್ಡು, ಕೋವಿಡ್ಡು, ಡೆಂಗು, ಮಲೇರಿಯಾ ಇವೆಲ್ಲ ಒಂದು ಬರುತ್ತೆ, ಹದಿನೈದು ದಿವಸ ವಾಸಿ ಆಗ್ಬಿಡುತ್ತೆ.
ಮಲೇರಿಯಾ. ಹ್ಞೂ ಹೌದು
ಇದು ಒಬ್ಬರಿಂದ ಒಬ್ರಿಗೆ ಹರಡ್ತದೆ. ಈ ನಾನ್ ಕಮ್ಯುನಿಕೇಬಲ್ ಡಿಸೀಸ್ ಇದೆಯಲ್ಲ ಸರ್, ಒಬೆಸಿಟಿ, ಕ್ಯಾನ್ಸರು, ಆಮೇಲೆ ಡಯಾಬಿಟಿಸು, ಹೈಪರ್ಟಿಸ್ ಒಬ್ಬರಿಂದ ಒಬ್ರಿಗೆ ಬರಲ್ಲ, ಅವ್ರ ಒಟ್ ಅವನಲ್ಲೇ ಶುರುವಾಗುತ್ತೆ.
ಹೌದು. ಹ್ಞೂ ಹ್ಞೂ ಬರಲ್ಲ,
ಈಗ ಮೂವತ್ತು ವರ್ಷಕ್ಕೆ ಶುಗರ್ ಬಂದಿದೆ ಅಂದರೆ ಮೂವತ್ತು ವರ್ಷದಲ್ಲಿ ಬಂದಿರಲ್ಲ, ಇಪ್ಪತ್ತನೇ ವರ್ಷದಿಂದ ಸ್ಟಾರ್ಟ್ ಆಗಿರುತ್ತೆ.
ಸ್ಟಾರ್ಟ್ ಆಗಿರುತ್ತೆ. ಅದು ನಮ್ಗೆ ಗೊತ್ತಿರಲ್ಲ.
ಹಾಂ, ದಿನ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಈ ಫ್ಯಾಟಿ ಫುಡ್ಸು, ಆಯಿಲ್ ಫುಡ್ಸು, ಈ ಅನ್ಹೆಲ್ತಿ ಫುಡ್ಸು, ಲೈಫ್ ಸ್ಟೈಲ್ ಸರಿ ಇಲ್ಲದೆ ಬೆಳ್ಕೊಂಡು ಬಂದಿರ್ತಾರೆ.
ಲೈಫ್ ಸ್ಟೈಲ್ ಚೇಂಜಸ್ ಮಾಡ್ಕೋಬೇಕು.
ನನಗೆ ಮೂವತ್ತು ವರ್ಷ ಶುಗರ್ ಬಂತೆ ಅಂದರೆ ಸುಳ್ಳು, ಅದು ಹದಿನೈದು ವರ್ಷದಿಂದ ಶುರುವಾಗಿರುತ್ತೆ. ಅದಕ್ಕೆ ಮಕ್ಕಳಿಗೆ ಎಲ್ ಕೆ ಯು ಕೆ ಜಿಯಿಂದ ಪಿ ಜಿವರೆಗೂ ಫಿಸಿಕಲ್ ಎಕ್ಸರ್ಸೈಸ್ ಆಗಬೇಕು.
ಅಲ್ಲಿದೆ ನೋಡಿ sir P T teacher.
Teacher ನಿಮ್ದೇನೋ ಹೇಳಪ್ಪ, P T teacher.
Sir, ನಾವು ಓದಿರೋದು ಅದ್ರ ಬಗ್ಗೆನೇ ಸರ್.
ಹ್ಞೂ
ಆದರೆ ನಮಗೆ ಅದ್ರ ಬಗ್ಗೆ ಕೆಲಸನೇ ಸಿಗಲಿಲ್ಲ ಸರ್.
ಹ್ಞೂ
ಅದು ನಾವು ಮಾಡ್ತಾ ಇರೋದೇ ಬೇರೆ ಕೆಲಸ.
ಹ್ಞೂ
ಮೊದಲು ನಾವು ಓದ್ತಾ ಇರೋವಾಗ ಒಂದು ಒನ್ ಅವರ್ ಒಂದು ಕ್ಲಾಸ್ಗೆ ಒಂದು ಪೀರಿಯಡ್ ಡೈಲಿ ಕಂಪಲ್ಸರಿ ಇರ್ತಾ ಇತ್ತು, ಮಾಸ್ ಡ್ರಿಲ್ ಇರ್ತಾ ಇತ್ತು.
ಹ್ಞೂ ಹ್ಞೂ ಹಾಂ,
ಆದರೆ ಈಗ ಅದ್ರ ಬಗ್ಗೆ ಪ್ರ ಸ್ಕೂಲ್ಗಳಲ್ಲಿ, ಶಾಲೆಗಳಲ್ಲಿ ಅದ್ರ ಪ್ರಾಮುಖ್ಯತೆನೇ ಇಲ್ಲ.
ಹಂಗಾರೆ ನಮ್ಮ
ಅದು ಕೆಲಸನ ತಗೊಂತ ಇಲ್ಲ ಟೀಚರ್ಗಳು.
ಅಲ್ಲ ಅಲ್ಲ ಅಲ್ಲ,
ಪಿ ಟಿ ಟೀಚರ್.
ಜಾಸ್ತಿ ಜಾಸ್ತಿ ಜನ ಸ್ಕೂಲ್ಗಳಲ್ಲಿ ಪಿ ಟೀಚರ್ಗಳೇ ಇಲ್ಲ ಸರ್.
ಹಾಂ ಹಾಂ
ಇಪ್ಪತ್ತು ವರ್ಷ ಆಗಿದೆ sir P Teacher
sir.
ಹಾಂ
ಟ್ರೀಟ್ಮೆಂಟ್ ಮಾಡಿ ಸರ್ಕಾರ.
ಮೇನ್ ಸರ್, ಮೇನ್ ಒಂದು ಹೇಳ್ತೀನಿ, ಇದಕ್ಕೆಲ್ಲ ಫಿಸಿಕಲ್ ಆಕ್ಟಿವಿಟಿ ಕಡಿಮೆ ಸರ್.
ಹಾಂ ಹಾಂ
ನಾವೆಲ್ಲ ಸ್ಕೂಲ್ಗೆ ಹೋಗುವಾಗ ಐದನೇ ತರಗತಿ, ಆರನೇ ತರಗತಿ, ಎಂಟನೇ ತರಗತಿ, ಎಸ್ ಎಲ್ ಸಿ ತನಕ ಫಸ್ಟ್ ಒಂದು ಇಷ್ಟಿಷ್ಟು ತೂಕ ಬ್ಯಾಗ್ ಹೊತ್ಕೊಂಡು ನಾವೆಲ್ಲ ನಡ್ಕೊಂಡು ಹೋಗ್ತಾ ಇದ್ವು.
ಹಾಂ
ಎಷ್ಟು ಫಿಸಿಕಲ್ ಆಕ್ಟಿವಿಟಿ, ಎರಡು ಕಿಲೋಮೀಟರ್ ಮೂರು ಕಿಲೋಮೀಟರ್ ಹೋಗ್ತಾ ಇದ್ವು, ಫರ್ದರ್ ಸೈಕಲ್ ತುಳಿತಾ ಇದ್ವು.
ಹಾಂ
ಈಗ ಯಾರು ಸರ್ ಮಕ್ಕಳಿಗೆ ಬೆಳಗ್ಗೆ ಬಸ್ಸಲ್ಲಿ ಕೂರ್ಸಿದ್ರೆ ಸಾಯಂಕಾಲ ಇಳಿಸ್ಕೊಳ್ತಾ ಇದ್ರು.
ಕೋತಿ ಕೋತಿ ಕೊಂಬಾಟ ಆಡೋದು,
ಫಿಸಿಕಲ್ ಆಕ್ಟಿವಿಟೀಸ್ ಇಲ್ಲ.
ಹಾಂ ಅದು ಹೆಂಗೆ
ಗೋಲಿ ಆಟ ಆಡೋದು, ಬುಗುರಿ ಆಟ ಆಡೋದು.
ಹಾ,
ಇವ್ರು ಏನು ಹೇಳ್ತಾರೆ ಗೊತ್ತಾ, ಮಕ್ಕಳ ಕೋಳಿ.
ಸರ್ ಏನಾಗ್ಬಿಟ್ಟಿದೆ ಈ ಕೋಳಿ ಫಾರಮ್ಗಳಲ್ಲಿ ಇವತ್ತು ಕೋಳಿ ಮರಿನ್ ತರ್ತಾರೆ ಸರ್, ಅದಕ್ಕೆ ಇಂಜೆಕ್ಷನ್ ಆಳು ಮೂಳು ಹಾಕ್ಬಿಟ್ಟು ನಲ್ವತ್ತು ದಿನದಲ್ಲಿ ಡೆವಲಪ್ ಮಾಡಿಬಿಡ್ತಾರೆ, ಎತ್ತು ಮಾರ್ಕೆಟ್ಗೆ ಹಾಕ್ಬಿಟ್ಟು ಸೇಲ್ ಮಾಡಿಬಿಡ್ತಾರೆ.
ಹೌದು, ಒಂದು ತಿಂಗಳಲ್ಲಿ.
ಈಗ ನಮ್ಮ ಮಕ್ಕಳು ಸೇಮ್ ಪ್ರಾಬ್ಲಮ್ ಸರ್, ಬೇಗ ಬೇಗ ದೊಡ್ಡವ್ರು ಆಗ್ಬಿಡ್ಬೇಕು, ಬೇಗ ಬೇಗ K S I S doctor engineer ಆಗ್ಬಿಡ್ಬೇಕು ಅಂತ ಬೆಳಗ್ಗೆ ವ್ಯಾನ್ ಬಂದ್ರೆ ಎತ್ತಾಕ್ಬಿಡೋದು ಮಕ್ಕಳನ್ನ, ಮತ್ತೆ ಸಾಯಂಕಾಲ ಐದು ಗಂಟೆ ವ್ಯಾನಿಂದ ಇಳಿಸ್ಕೊಳ್ಳೋದು, ಬೇಗ ಮ- ಇದಾಗ್ಬಿಡ್ಬೇಕು ಅದು ಅಷ್ಟೇ.
ಈಗ ಎಲ್ಲರೂ ಕಾನ್ಸೆಪ್ಟ್ ಏನು, ಮಗುವಿನ ಮಗು ಎಜುಕೇಶನ್ ಮಾರ್ಕ್ಸ್ ಅಷ್ಟೇ, ಅವನು ಮೆಂಟಲಿ ಫಿಸಿಕಲಿ ಹೆಂಗಾಗ್ತಾನೆ,
ಹೌದು ಸರ್.
ಫಿಸಿಕಲಿ ಇಲ್ಲ ಅಂತ ಆಗ್ಬಿಟ್ಟಿದೆ.
ಮಾನಸಿಕವಾಗಿ ಮಗು ಹೆಂಗ್ ಡೆವಲಪ್ ಆಗ್ತಾ ಇದ್ರಾಗಿಲ್ಲ.
ಹೌದು,
ಅದಕ್ಕೆ ನಮ್ಗೆ ಅನಿಸಿಕೆ ಅಂದ್ರೆ ನಮ್ಮ ಡಾಕ್ಟ್ರಲ್ಲಿ ಇದ್ರೆ ಫಿಸಿಕಲ್ ಎಕ್ಸರ್ಸೈಸ್ ಜಾಸ್ತಿ ಆಗಬೇಕು, ಪಿ ಟಿ ಮಾಸ್ಟರ್ ಬೇಕೇ ಬೇಕು,
ಹೌದೌದು ಹೌದು
ಮಾರಲ್ ಎಜುಕೇಶನ್ ಬೇಕು ಸರ್.
ಮಾರಲ್ ಎಜುಕೇಶನ್ ಟೀಚರ್ ಬೇಕೇ ಬೇಕು, ಲೈಫ್ ಸ್ಟೈಲ್ ಚೇಂಜ್ ಹಾಕ್ಸ್ಬೇಕು.
life style changes ಬೇಕು.
ಮಕ್ಕಳು ಬಂದ ತಕ್ಷಣ
ಹೌದಲ್ಲ?
ಸರ್.
ಮೊಬೈಲ್ ನೋಡೋದು, ಟಿವಿ ನೋಡೋದು.
ಕನಿಷ್ಠ ಒಂದು ಎರಡು ಮೂರು ತಿಂಗಳಿಗೆ ಒಂದ್ಸಲಿ ಸ್ಕೂಲ್ಸ್ಗೆಲ್ಲ ಡಾಕ್ಟರ್ಸ್ ಹೋಗ್ಬಿಟ್ಟು ಇದೆಲ್ಲ ಅವೇರ್ನೆಸ್ ಕೊಡ್ಬೇಕು ಸರ್. ಇದು
ಕೊಟ್ರು ಪ್ರಾಕ್ಟೀಸ್ ಇಲ್ಲದಾಗಲ್ಲ.
ಹೌದು, ಈಗ ನಮ್ಮ ಕ ಸ್ಕೂಲ್ ಬರ್ತಾರೆ ಸರ್, ತಿಂಗಳಿಗೊಂದ್ಸಲಿ ಮ್ಯಾಪಿಂಗ್ ಮಾಡ್ತಾರೆ ಯಾರ್ಯಾರು ಏನೇನಿದೆ ಅಂತ ಹೇಳ್ಬಿಟ್ಟು.
ಅದು ಮೈನ್. ಹೌದು,
ಹಾ, ಅಷ್ಟೇ.
ಮತ್ತೆ ಅವ್ರು ಬರ್ಕೊಟ್ಬಿಟ್ಟು ಹೊಟ್ಟೋದ್ರೆ ಅವ್ನು ಫಾಲೋ ಅಪ್ ಮಾಡೋದಿಲ್ಲ ಮಗು. ನಾನು ನಿಮ್ಮ ಹತ್ರ ಕರ್ಕೊಂಡ್ ಬಂದಿದ್ದಲ್ಲ ಒಬ್ಬನ್ನ.
ನೀವು ಯಾವ ಕೆಲಸ ಆಗಲಿ ಇಪ್ಪತ್ತು ವರ್ಷ ಪ್ರಾಕ್ಟೀಸ್ ಆಗಬೇಕು. ಎಲ್ ಕೆ ಜಿಯಿಂದ ಪಿ ಜಿವರೆಗೆ ಪ್ರಾಕ್ಟೀಸ್ ಆದರೆ ಫಿಸಿಕಲ್ದು ಮಾರಲ್ ಮಾರಲ್ ಮೋಟಿವೇಟರ್ಸ್ ಬೇಕೇ ಬೇಕು, ಮಾರಲ್ ಎಜುಕೇಷನ್. ಈಗ ಮೊಬೈಲ್ಸಲ್ಲಿ ಬರ್ತಾ ಇದೆಯಲ್ಲ, ಮೊಬೈಲ್ಸಲ್ಲಿ ಬರ್ತಾ ಇರೋದೆಲ್ಲ ಫಾಲ್ಸ್ ಮಾರಲ್ಗಳು. ಅದರಿಂದ ಕ್ಲಾಸಲ್ಲಿ ಎಲ್ ಕೆ ಜಿ ಇಂದ ಆಗಲೇಬೇಕು. ಪಿ ಟಿ ಮಾಸ್ಟರ್ ಪ್ರತಿಯೊಂದು ಸ್ಕೂಲ್ಗೂ ಬೇಕು. ಪ್ರೈವೇಟ್ ಸ್ಕೂಲ್ನವರೆಲ್ಲ ಬರೀ ಟೀಚಿಂಗು ಟೀಚಿಂಗು ಪ್ರೆಷರ್ಗಳು ಹಾಕೋದು ಮಕ್ಕಳಿಗೆ ಕಡಿಮೆ ಆಗಬೇಕು. ಸಿಲೆಬಸ್ ಕಡಿಮೆ ಆಗ ಮಾಡಬೇಕು ಅನ್ಸ ಸರ್.
ಹೌದು ಸರ್, ಹೌದು ಹೌದು ಹೌದು.
ಮಕ್ಕಳಿಗೆ ಸಿಲೆಬಸ್ಸು ಕಡಿಮೆ ಮಾಡಬೇಕು. ಈ ಹೆವಿ ಸಿಲೆಬಸ್ ಬಗ್ಗೆ ಅವ್ರಿಗೆ ಮಾ ಸ್ಟ್ರೆಸ್ ಕೊಡಬಾರ್ದು.
ಅದಕ್ಕೆ ಲರ್ನಿಂಗ್ ಕಡಿಮೆ ಆಗಿದೆ, ಟೀಚಿಂಗ್ ಜಾಸ್ತಿ ಆಗಿದೆ ಸರ್
ಹಾಂ
ಆಮೇಲೆ ಸ್ಕೂಲಲ್ಲಿ ಜಂಕ್ ಫುಡ್ನ ಮಾರೋದು ಕಡಿಮೆ
ಮೈನ್. ಹೌದು,
ಹಾಂ ಸ್ಕೂಲಲ್ಲಿ ಜಂಕ್ ಫುಡ್ಸು ಇವೆಲ್ಲ ಮಾಡಿದ್ರೆ ಮಕ್ಕಳಿಗೆ ಈಗ ಹತ್ತು ವರ್ಷ ಈಗಲೇ
ಮಾಡಬೇಕು. ಹ್ಞೂ.
ಓಬೆಸಿಟಿ ಅದು ಇದು.
ಸ್ಟಾರ್ಟ್ ಆಗ್ತದೆ. ಟೆನ್ ಏಯ್ಟ್ ಇಯರ್ಸ್ ಮಗುಗೆ ಸ್ಟಾರ್ಟ್ ಆಗುತ್ತೆ ಒಬೆಸಿಟಿ. ಅವ್ನು ತರ್ಟಿ ಇಯರ್ಸ್ಗೆ ಅವೆಲ್ಲ ಬಂದ್ಬಿಡುತ್ತೆ.
ಮತ್ತೆ ಹೌದು, ಫೋರ್ತ್ ಸ್ಟ್ಯಾಂಡರ್ಡ್ ಫಿಫ್ತ್ ಸ್ಟ್ಯಾಂಡರ್ಗೆ ಅವ್ರು ಮೆಚೂರ್ ಆಗ್ಬಿಡ್ತಾ ಇದ್ದಾರೆ ಸರ್ ಪಾಪ.
ಡಯಾಬಿಟಿಕ್ಕು, ಒಬೆಸಿಟಿ ಇವೆಲ್ಲ ಸ್ಟಾರ್ಟ್ ಆಗ್ತದೆ.